ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಸಕ್ಕರೆನಾಡು ಮಂಡ್ಯದಲ್ಲಿ ರಂಗೇರಿದ ಮನ್ಮುಲ್ ಚುನಾವಣಾ ಅಖಾಡ. ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆ ಬಯಸಿ ಇಂದು ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಮಂಡ್ಯದ ಡಿಸಿ ಕಚೇರಿಗೆ ತೆರಳಿ ಚುನಾವಣಾಧಿಕಾರಿ ಎಡಿಸಿ ಬಿ.ಸಿ.ಶಿವಾನಂದಮೂರ್ತಿರವರಿಗೆ ನಾಮಪತ್ರ ಸಲ್ಲಿಕೆ. ಕೆಆರ್‌ಪೇಟೆ ಶಾಸಕರಾದ ಎಚ್.ಟಿ. ಮಂಜು, ಮನ್ಮುಲ್ ಮಾಜಿ ಅಧ್ಯಕ್ಷರಾದ ರಾಮಚಂದ್ರು, ಮಾಜಿ ಉಪಾಧ್ಯಕ್ಷರಾದ ರಘುನಂದನ್ ಕನ್ನಲಿ ವಿಜಯಕುಮಾರ್, ಮಹೇಶ್ ರವರಿಂದ ನಾಮಪತ್ರ ಸಲ್ಲಿಕೆ. ನಾಳೆ ನಾಮಪತ್ರ ಸಲ್ಲಿಕೆಗೆ ಕಡೆಯ ದಿನ ಹಿನ್ನೆಲೆ ಇಂದು ಶುಭ ಶುಕ್ರವಾರದ ಕಾರಣ ಹೆಚ್ಚು ಜನರು ನಾಮಪತ್ರ ಸಲ್ಲಿಕೆ. ಮನ್ಮುಲ್ ಚುನಾವಣೆಯಲ್ಲಿ ಮತ ನೀಡಿ ಗೆಲ್ಲಿಸುವಂತೆ ಮನವಿ ಮಾಡಿದ ಅಭ್ಯರ್ಥಿಗಳು.
ಮನ್ಮುಲ್ ಚುನಾವಣೆಗೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಾಗಿ, ಬೆಂಬಲಿತ ಅಭ್ಯರ್ಥಿಗಳಾಗಿ ಶಾಸಕನಾದ ನಾನು ಮತ್ತು ಮಹೇಶ್ ಮತ್ತು ಕಲ್ಪನಾ ಅವರು ಹಾಕಿದ್ದೀವಿ. ಮಾತುಕತೆ ಆಡಿ ಒಂದು ನಾಮಪತ್ರ ವಾಪಸ್ ತೊಗೋತೀವಿ, ಒಂದು ಹೆಚ್ಚಿಗೆ ಹಾಕಿದ್ದೀವಿ, ನಾಮಪತ್ರ ಸಲ್ಲಿಸಿದ್ವಿ, ಗೆಲ್ತೀವಿ ಇಬ್ಬರು.
ಈ ದಿನ ಮನ್ಮುಲ್ ಚುನಾವಣೆ ಫೆಬ್ರವರಿ 2ರಂದು ನಡೆಯಲಿರುವ ಕಾರಣ ಇವತ್ತು ನಮ್ಮ NDA ಮೈತ್ರಿಕೂಟದ JDS ಅಭ್ಯರ್ಥಿಗಳಾಗಿ ನಮ್ಮ ರಘುನಂದನ್ ಅವರು ಹಾಗೂ ನಮ್ಮ ಕಂದ್ಲಿ ವಿಜಯ್ ಕುಮಾರ್ ಅವರು ಹಾಗೂ ನಮ್ಮ ಬೂದನೂರು ಮಧು ಅವರು, ನಾನು ಸುಧಾ ಸ್ಪರ್ಧೆ ಮಾಡಿದ್ದೀನಿ. ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಇವತ್ತು ನಮ್ಮ ಎಲ್ಲ ಮತದಾರ ಬಂಧುಗಳು ನಮ್ಮೆಲ್ಲರ NDA ಮತ್ತು JDS ಪಕ್ಷದ ಮೈತ್ರಿಕೂಟಕ್ಕೆ ಒಮ್ಮತದಿಂದ ಮತವನ್ನು ನೀಡಲಿಕ್ಕೆ ರೆಡಿ ಇದ್ದಾರೆ. ಮುಂದಿನ ದಿವಸಗಳಲ್ಲಿ ನಾವು ಕುಂತು ನಮ್ಮ 4 ಜನ ಅಭ್ಯರ್ಥಿಗಳಲ್ಲಿ 3 ಜನ ಫೈನಲ್ ಮಾಡ್ತೀವಿ. ಸೋಮವಾರದಂದು ನಮ್ಮದು ಹಿಂತೆಗೆಯುವ ಕಾರ್ಯಕ್ರಮ ಇರ್ತದೆ. ಅವತ್ತು 4 ಜನ ಅಭ್ಯರ್ಥಿನಲ್ಲಿ 3 ಜನ ಕಣದಲ್ಲಿ ಉಳಿಸಿ ಒಬ್ಬರನ್ನ ಹಿಂತೆಗೆಯುವಂಥ ನಮ್ಮ ನಾಯಕರು ಮತ್ತು ಮುಖಂಡರು ಕುಮಾರಣ್ಣವರ ನೇತೃತ್ವದಲ್ಲಿ ನಾವು ಆ ಕೆಲಸವನ್ನು ಮಾಡ್ತೀವಿ. ನಾವು ಒಗ್ಗಟ್ಟಾಗಿ ಚುನಾವಣೆ ಮಾಡಿ NDA ಮತ್ತು JDS ಪಕ್ಷದ ಮೈತ್ರಿಕೂಟದ 3 ಜನ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ನಾವು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಕರ್ಕೊಬರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನಾವು ಈ ನಮ್ಮ ಮಂಡ್ಯ ಮನ್ಮುಲ್ ಚುನಾವಣೆಯ ಪ್ರಯುಕ್ತ ಮಂಡ್ಯ ತಾಲೂಕಿನಿಂದ ನಾವು ಒಟ್ಟು 4 ಜನ, ನಮ್ಮ ಕಾಳೇಗೌಡರು ಕೂಡ ನಾಮಿನೇಷನ್ ಸಬ್ಮಿಟ್ ಮಾಡ್ತಾರೆ. ರಾಮಚಂದ್ರಣ್ಣವರು, ವಿಜಯ್ ಕುಮಾರ್ ಅವರು, ನಾನು, ಮಧು ಅವರು, ಕಾಳೇಗೌಡರು, ಒಟ್ಟು 5 ಜನ 3 ಕ್ಷೇತ್ರಕ್ಕೆ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂತು ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ವರಿಷ್ಠರ ಒಂದು ಮಾತಿನ ಮೇರೆಗೆ 3 ಜನ ಅಂತಿಮವಾಗಿ ಕಣದಲ್ಲಿ ಉಳ್ಕೊಳ್ತೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಬಾರಿ ತಾವೇನು ಅಧಿಕಾರವ ನಮ್ಮ ರೈತಾಪಿ ವರ್ಗ ನಮಗೆ ಕೊಟ್ಟಿದ್ರು, ಅವರು ಕೊಟ್ಟಂಥ ಭರವಸೆಗಳನ್ನ ಈಡೇರಿಸಿದ್ದೀವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟ ಅಂದರೆ ಇವತ್ತು ಕರ್ನಾಟಕದಲ್ಲೇ ಹೆಸರುವಾಸಿಯಾಗೋಕ್ಕೆ ನಮ್ಮೆಲ್ಲ ಶ್ರಮ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹಾಲಿನ ದರಗಳು ತಾವು ತೆಗೆದು ನೋಡ್ಬೋದು, ಸಮತೋಲನವಾಗಿ ಇವತ್ತು 32-33 ರೂಪಾಯಿವರೆಗೂ ಮ್ಯಾನೇಜ್ ಮಾಡಿದ್ದೀವಿ. ಎಷ್ಟೇ ತೊಂದರೆಗಳಿದ್ದರೂ ಕೂಡ, ಕೋವಿಡ್ ಅಂತ ಕಷ್ಟದಲ್ಲೂ ಕೂಡ ನಾವು ಯಾವುದೇ ತೊಂದರೆಗಳಿಗೆ ಸಿಗ್ಲಿಕ್ತಾನೆ ನಾವು ರೈತರ ಪರವಾಗಿ ನಿಂತ್ಕೊಂಡ್ವಿ. ಇವತ್ತು ಮಂಡ್ಯ ಜಿಲ್ಲೆ ಹಾಲು ಒಕ್ಕೂಟವ ಇವತ್ತು ಗುಣಮಟ್ಟದಲ್ಲಿರ್ಬೋದು 3ನೇ ಸ್ಥಾನದಲ್ಲಿದೆ, ಹೆಚ್ಚು ಹಾಲು ಸರಬರಾಜಲ್ಲಿರ್ಬೋದು ಇಡೀ ಕರ್ನಾಟಕಕ್ಕೆ ಪ್ರಥಮ ಸ್ಥಾನದಲ್ಲಿದೆ. ತಾವು ಕೊಟ್ಟಂಥ ಏನು ನಮಗೊಂದು ಅಧಿಕಾರವನ್ನು ನಾವು ಅದು ಯಾವುದೇ ಥರದ ದುರುಪಯೋಗ ಪಡಿಸ್ಕೊಳ್ತಾರೆ ರೈತಾಪಿ ವರ್ಗಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದೀವಿ. ಅದಕ್ಕೋಸ್ಕರ ಈ ಸಲ ನಾವು ರಾಮಚಂದ್ರಣ್ಣವರು, ವಿಜಯ್ ಕುಮಾರ್ ನಾವೆಲ್ಲ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಎಲ್ಲ ನನ್ನ ಮತದಾರರು, ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರಲ್ಲಿ ಕೇಳ್ಕೊಳ್ಳೋದು ಏನಂದರೆ, ನಮ್ಮ 3 ಜನ ಅಭ್ಯರ್ಥಿಗಳು ನಮ್ಮ ಮಂಡ್ಯ ತಾಲೂಕಿಂದ ಏನು ನಾವು ಸ್ಪರ್ಧೆ ಮಾಡಿದ್ದೀವಿ, ನಮ್ಗಳಿಗೆ ಮತ್ತು ಇಡೀ ಜಿಲ್ಲೆಯಲ್ಲಿ ನಮ್ಮ NDA ಅಭ್ಯರ್ಥಿ ಕೂಟದ ಏನು 12 ಜನ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ, ನಮಗೆಲ್ಲರೂ ಕೂಡ ಅಧಿಕಾರ ನೀಡುವುದರ ಮುಖಾಂತರ, ಮತ ನೀಡುವುದರ ಮುಖಾಂತರ ಅಧಿಕಾರ ನೀಡಬೇಕು ಅಂತ ಕೇಳ್ಕೊಳ್ತೀವಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.